ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ವೀಡಿಯೋಸಲ್ಲಿ ಒಟ್ಟು ಸ್ಟಾರ್ಟ್ ಮಾಡಬೇಕಷ್ಟೆ, ಏನು ಮಾತಾಡ್ತೀನಿ ಬಿಡ್ತೀನಿ ಏನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡಬೇಕು, ಏನು ಮಾಡ್ತೀನೋ ಗೊತ್ತಿಲ್ಲ. ನಿನ್ನೆ ಏನು ಗೊತ್ತಾ, ಅರ್ಧಕ್ಕೆ ಸ್ಟಾಪ್ ಮಾಡಿದ್ದು ಯಾಕೆ ಅಂದರೆ, ಅದು ನಾನು ಅಲ್ಲಿ ಅಡ್ಡಾಡ್ತಿದ್ದಿದ್ದೆ, ಅಂದರೆ ವಾಕ್ ಮಾಡ್ತಾ ಇದ್ದಿದ್ದೆ. ಆಲ್ಮೋಸ್ಟ್ ಒಂದು ನೈನ್ ಆಗ್ತಾ ಬಂದಿತ್ತು. ಯೂನಿವರ್ಸಿಟಿಲಿ ಯಾರು ಅಷ್ಟೊತ್ತಿನಲ್ಲಿ ವಾಕ್ ಮಾಡಿದ್ರೆ ಬಿಡ್ತಾರೆ ಅಲ್ವಾ, ಸೊ ಯಾಕೆ ಇಷ್ಟೊತ್ತಿನಲ್ಲಿ ವಾಕ್ ಮಾಡ್ತೀರಾ ಅಂತ ಹೇಳ್ತಾಯಿದ್ರು. ಅದಕ್ಕೆ ಇಲ್ಲ ನಾನು ಡೈಲಿ ಬರ್ತೀನಿ ಹಂಗೆ ಹಿಂಗೆ ಅಂತ ವಾದ ಮಾಡಿ ಅವ್ರ ಮೇಲೇ ರೇಗಾಡ್ಕೊಂಡು ನಿಂತ್ಬಿಟ್ಟೆ. ಇಷ್ಟು ದಿನ ಇಲ್ದವ್ರು ನೀವು ಇವತ್ತೇನು ಹಂಗೆ ಹಿಂಗೆ ಹೇಳ್ತೀರಾ ಅಂತ ನಾನು ಅವ್ರಿಗೇನೆ ಜೋರು ಮಾಡಿದೆ. ಅಲ್ಲಿ ಗ್ಯಾಸ್ ಮೇಲೆ ಸೌಂಡ್ ಬರ್ತಾ ಇದೆ, ಬರಲಿ ಬರಲಿ. ಹಂಗೆ ಅವ್ರ ಹತ್ರ ವಾದ ಮಾಡಿಕೊಂಡು ಮತ್ತೆ ಹಂಗು ಹಿಂಗು ಮುಗಿಸ್ಕೊಂಡು ಗೇಟಲ್ಲಿ ಸೂಪರ್ವೈಸರ್ ಹತ್ರ ಮಾತಾಡಿಕೊಂಡು ಮತ್ತು ಮನೆಗೆ ಬಂದೆ. ಹಾಗಾಗಿ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಅರ್ಧಕ್ಕೆ ಫ್ಲೋ ಹಂಗೆ ಹೊರಟೋಯ್ತು. ಏನೇನೋ ಹೇಳಬೇಕು ಅಂದ್ಕೊಂಡೆ, ಎಲ್ಲ ಅರ್ಧಕ್ಕೆ ಹೊರಟೋಯ್ತು. ಎಸ್, ಇವತ್ತು ಏನು ಮಾಡಿದ್ನಪ್ಪ ಅಂದರೆ, ಬೆಳಗ್ಗೆ ಆರು ಗಂಟೆಗೆ ಎದ್ದೆ. ಎದ್ಬಿಟ್ಟು ಏನೂ ಮಾಡಲಿಲ್ಲ, ಸುಮ್ಮನೆ ಹಾಸಿಗೆ ಮೇಲೆ ಒಂದಷ್ಟು ಉಲ್ಡಾಡ್ದೆ ಇವತ್ತು. ಎದ್ದು ಆಮೇಲೆ ಮನೆ ಹತ್ರನೇ ಒಂದು ಏಳು ಗಂಟೆಯಿಂದ ಏಳುವರೆವರೆಗೂ ಮನೆ ಹತ್ರನೇ ಬಡ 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 ಅಂತ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ವಾಕ್ ಮಾಡಿಕೊಂಡು ಮತ್ತಿನ್ನೇನು ಸ್ನಾನ ಗೀನ ಮಾಡಿಕೊಂಡು ಕಾಲೇಜಿಗೆ ರೆಡಿಯಾಗಿ, ಅಂದರೆ ಹಾಲು ಕುಡ್ಕೊಂಡು ಕಾಲೇಜಿಗೆ ರೆಡಿಯಾಗಿ ಹೋದೆ. ಹೋದ್ಮೇಲೆ ಇವತ್ತು ಮೂರು ಕ್ಲಾಸ್ ಕೂಡ ಮೂವಿನೇ ಇದ್ದಿದ್ದು, ಅದು ಪೊಲ್ಯೂಷನ್ ರಿಲೇಟೆಡ್ ಮೂವಿ ಇತ್ತು. ಅದಾದಮೇಲೆ ನಾನು ಊಟಕ್ಕೆ ಮನೆಗೇನು ಬರಲಿಲ್ಲ. ಭಾರ್ಗವಿ ಗೋರ್, ನಂದು ಬೆಸ್ಟ್ ಫ್ರೆಂಡು ಭಾರ್ಗವಿ ಗೋಬಿ ತಿನ್ನೋಣ ಅಂತಂದು, ನಂಗೆ ಬೇಡ ಅಂತ ಅಂದೆ. ಅಟ್ಲೀಸ್ಟ್ ಜ್ಯೂಸ್ ಆದರೂ ಕುಡಿಯಂತೆ ಬಾ, ನಂದು ಪರಿಸ್ಥಿತಿಗಳು ನೋಡಿಬಿಟ್ಟು ನಾನೇ ಕೊಡಿಸ್ತೀನಿ ಬಾ, ನೀನು ಚಿಂತೆ ಮಾಡಬೇಡ ಅಂತ ಅಂದ್ಬಿಟ್ಟು ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಮತ್ತು ಕರ್ಕೊಂಡೋಗಿ ನನಗೆ ಪೈನಾಪಲ್ ಜ್ಯೂಸ್ ಕೊಡಿಸಿ ಅವಳು ಗೋಬಿ ತೊಗೊಂಡ್ಲು. ಅದಾದಮೇಲೆ ಮತ್ತೆ ಅವಳದು ಹಾಸ್ಟೆಲಿಂದ ಪುಳಿಯೋಗರೆದು ಬಾಕ್ಸ್ ತೊಗೊಬಂದಿದ್ಲು. ಆ ಬಾಕ್ಸನ್ನು ಮತ್ತೆ ಖಾಲಿ ಮಾಡಿ, ಎಲೆಕ್ಟಿವ್ ಕ್ಲಾಸ್ ಇತ್ತು ಇವತ್ತು, ಫ್ರೈಡೇ ಅಲ್ವಾ, ಸೊ ಎಲೆಕ್ಟಿವ್ ಕ್ಲಾಸ್ ಇರುತ್ತೆ ಎವ್ರಿ ಫ್ರೈಡೇ. ಹಿಸ್ಟ್ರಿ ನಂದು ಸಬ್ಜೆಕ್ಟ್ ಬಂದು. ಡಿಸ್ಟರ್ಬೆನ್ಸ್ ಇದೆ ಹಿಸ್ಟ್ರಿ. ಸೊ ಇನ್ನೇನು ಅಲ್ಲಿಂದನೇ ಎರಡು ಗಂಟೆ ಅಷ್ಟೊತ್ತಿಗೆ ಹೊರಟೆ, ಅಲ್ಲ ಒಂದು ಐವತ್ತಕ್ಕೆ ಹೊರಟೆ. ಆಮೇಲೆ ಮನೆ ಹತ್ರ ಹೋಗಿ ಬರೋಣ ಅಂತ ಬಂದೆ. ಆಮೇಲೆ ನೋಡಿದ್ರೆ ಆಮೇಲೆ ನೋಡಿದ್ರೆ ಎಲೆಕ್ಟಿವ್ ಕ್ಲಾಸಿಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಯಾಕೋ ಒಂಥರ ಏನೇನೋ ತಲೆಯಲ್ಲಿ ತುಂಬಿಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ. ಹೋಗೋದು ಬೇಡ ಹೋಗೋದು ಬೇಡ ಅಂತ ಬ್ಯಾಗ್ ಹಾಕೊಂಡು ಮತ್ತೆ ಹೊರಟೇ ಬಿಟ್ಟೆ. ಆಮೇಲೆ ಅಲ್ಲಿ ಹೋಗ್ತಿದ್ದಂಗೆ ಹಿಸ್ಟ್ರಿ ಅಲ್ವಾ, ಹಂಪಿ ರಿಲೇಟೆಡ್ ಎಲ್ಲ ವೀಡಿಯೋನೂ ಹಾಕಿದರು. ಅಂದರೆ ಸಂಪೂರ್ಣವಾಗಿ ಹಂಪಿ ಇತಿಹಾಸವನ್ನು ತಿಳಿಸುವಂತಹ ಒಂದು ವಿಡಿಯೋ ಹಾಕಿದರು. ಅದನ್ನು ನೋಡಿಕೊಂಡು ಆಮೇಲೆ ಒಂದು fifteen minutes fifteen minutes class ಮಾಡಿದ್ರು. ಆ ಕ್ಲಾಸ್ನ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದೆ. ಆ್ಯಕ್ಚುಲಿ ಇವತ್ತು ಸ್ಟುಡಿಯೋ ಇತ್ತು, ನಾನು ಶಿವಮೊಗ್ಗ ಹೋಗಬೇಕಿತ್ತು, ಹಾಗಾಗಿ ಸ್ಟುಡಿಯೋಗೂ ಕೂಡ ಹೋಗಲಿಲ್ಲ. ಹಾಂ ಸ್ಟುಡಿಯೋಗೆ ಹೋಗದೆ ಮನೇಲೇ ಒಂದಷ್ಟು ನನ್ನವೇನೇನೋ ಕೆಲಸಗಳಿತ್ತು, ಕೆಲಸಗಳು ಮಾಡಿಕೊಂಡು ಸ್ವಲ್ಪ ಹಂಗೆ ಹಿಂಗೆ ಉಳ್ಕೊಂಡಂಗೆ ಮಾಡಿದೆ. ಬಟ್ ನಿದ್ರೆ ಏನು ಮಾಡಲಿಲ್ಲ. ಆಮೇಲೆ ಕೂತ್ರೆ ಸರಿ ಹೋಗಲ್ಲ ಅಂತ ಅಂದು ಸುಮ್ಮನೆ ಅಡ್ಡಾಡ್ಕೊಬರೋಣ ಅಂದ್ಕೊಂಡು ಯೂನಿವರ್ಸಿಟಿ ಕಡೆ ಹೋದೆ. ಹೋಗಿ ಅಲ್ಲಿ ಬಸವ ಸಭಾ ಭವನ ಇದೆ, ಅಲ್ಲಿ ಫುಲ್ ಸಾಂಗ್ ಹಾಕ್ಕೊಂಡು I think dance ಏನೋ ಮಾಡ್ತಿದ್ರು ಅನ್ಸುತ್ತೆ. ಬಟ್ ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ, ನಾನು ಓಡಾಡೋ ಕಡೆ ಬ್ಯುಸಿ ಆಗಿಬಿಟ್ಟಿದ್ದೆ. ಆ್ಯಂಡ್ ಇವತ್ತಿನ ದಿನ ನಂದು ಹೀಗೆ ಕಳೀತು. ಇವಾಗ ಮುಂಚೆ ಥರ ನಾನು ಎಲ್ಲ ಕ್ಲಿಪ್ಸ್ನ ತೊಗೋಬೇಕು ಅಂತ ಇದು ಮಾಡ್ತಿಲ್ಲ. ಯಾಕೆ ಎಲ್ಲ ಕ್ಲಿಪ್ಸ್ನ ತೊಗೊಳ್ತಿಲ್ಲ ಅಂತ ಅಂದರೆ ಅದೇನು ಬೇಕು ಅಂತನೋ ಅಥವಾ ಬೇಡ ಅಂತನೋ ಗೊತ್ತಿಲ್ಲ. ನಮ್ಮ ನಮ್ಮ ಜೊತೆ ಇದ್ದವರು ನಮಗೆ ಸಪೋರ್ಟ್ ಮಾಡಲ್ಲ ಅಂತಾರಲ್ಲ, ಆ ಥರ. ಲೈಕ್ ಏನೇ ಒಂದು ವೀಡಿಯೋ ಮಾಡಿದ್ರು ಏನೇ ಮಾಡಿದ್ರು ಒಂಥರ ಅವ್ರದ್ದು ಅರ್ಥ ಆಗೋರಿಗೆ ಅರ್ಥ ಆಗ್ಬೋದು. I think ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡೋದು ಬೇಡ ಅನಿಸುತ್ತೆ. ಆ್ಯಂಡ್ ಇವತ್ತಿನ ರೂಟೀನ್ ನಂದೇನಿರುತ್ತೆ ನಾನಷ್ಟೇ ಹೇಳ್ತೀನಿ. ಆ್ಯಂಡ್ ಯಾವ ವೀಡಿಯೋದಲ್ಲೂ ಯಾರೂ ಬರೋದು ಬೇಡ, ಅದನ್ನು ಕಿರಿಕಿರಿ ಮಾಡೋದು ಬೇಡ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಅಂತೂ ಹೆವೀ ಕಿರಿಕಿರಿ ಮಾಡಿಬಿಟ್ಟಿದ್ರು ನಾನು ವೀಡಿಯೋ ಮಾಡಿ ಅಪ್ ಮಾಡಿದ್ದಕ್ಕೆ. ಅದರಲ್ಲಂತೂ ಕೆಲವೊಬ್ಬರು ನಾನು ಬಂದಿದ್ದೀನಿ ಡಿಲೀಟ್ ಮಾಡು, ನಾವೇನು ಅವ್ರನ್ನೇ ಇಂಟೆನ್ಷನಲ್ಲಿ ನಾವು ಅದರಲ್ಲಿ ಕ್ಯಾಪ್ಚರ್ ಮಾಡಿರಲ್ಲ ಆಯಿತಾ. ಲೈಕ್ ನಾವು ಡೈಲಿ ರೆಗ್ಯುಲರಾಗಿ ಹೆಂಗೆ ಮಾಡಬೇಕೋ ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದರಲ್ಲಂತೂ ಕೆಲವೊಬ್ಬರು ದೊಡ್ಡದಾಗಿ ಅವ್ರು ವೀಡಿಯೋನೇ ಮಾಡಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡೇ ಮಾಡಲ್ಲ ಅನ್ನೋ ಥರ ನಾನಿದ್ದೀನಿ ಡಿಲೀಟ್ ಮಾಡು ಅಂತ ಸಿಕ್ಕಾಬಟ್ಟೆ ಓವರಾಗಿ ಆಡ್ತಾರೆ. It's okay, ಯಾಕೆ ಅವರಿಗೆ ಪ್ರಾಬ್ಲಮ್ ಕೊಡೋದು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡೋದೇ ಬಿಟ್ಟಿದ್ದೆ. ಆ್ಯಂಡ್ ಸ್ವಲ್ಪ ದಿನ ಸ್ಟಾಪ್ ಕೂಡ ಮಾಡಿದ್ದೆ. ಆ್ಯಂಡ್ ಇವಾಗ ಇದೇ ಥರ ಕೂತ್ಕೊಂಡು ನಿಮ್ಮ ಹತ್ರ ಎಲ್ಲ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಲೈಕ್ ಅಂದರೆ ನಾನು ಡೈಲಿ ಏನೇನು ಮಾಡಿದೆ ಅನ್ನೋದಷ್ಟೇ, ವೀಡಿಯೋ ಗೀಡಿಯೋ ಅದನ್ನೆಲ್ಲ ಕ್ಲಿಪ್ಸ್ಗಳನ್ನ ತೊಗೊಳಕ್ಕೆ ಹೋಗಲ್ಲ. ಆ್ಯಂಡ್ ನಾವು ಏನೇ ಒಂದು ಮಾಡೋಕ್ಕೆ ಹೋಗ್ತೀವಿ ಅಂದರೆ ಇಂಥ ಅಡೆತಡೆಗಳು, ದೂರದ ಅಡೆತಡೆ ಅನ್ನೋಕ್ಕಿಂತ ನಮ್ಮ ನಮ್ಮ ಜೊತೆ ಇರೋ ಅಡೆತಡೆಗಳೇ ಜಾಸ್ತಿ ಆಗ್ತವೆ. ಅದನ್ನು ಸರಿಯಾಗಿ ಫೇಸ್ ಮಾಡಿಕೊಂಡು ಮುಂದೋದರೆ ಮಾತ್ರ ನಾವು ಲೈಫಲ್ಲಿ ಏನೋ ಒಂದು ಮಾಡ್ತೀವಿ ಅಂತ ಅನಿಸುತ್ತೆ. ಆ್ಯಂಡ್ ಗೊತ್ತಿಲ್ಲ, ಒಟ್ನಲ್ಲಿ ಕಂಟಿನ್ಯೂಸ್ ಆಗಂತೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಏನಾಗುತ್ತೆ ಬಿಡುತ್ತೆ ನಿಜವಾಗ್ಲೂ ಗೊತ್ತಿಲ್ಲ. And I want to continue in this field. English ಬರಲ್ಲ, ಯಾರಾದರೂ ಕೇಳಿಸ್ಕೊಂಡ್ರೆ ಆಮೇಲೆ ನನ್ನ ಇಂಗ್ಲೀಷ್ ನೋಡ್ಬಿಟ್ಟು K K K K K K K ಅಂತ ನಗಾಡೋಕೆ ಹೋಗ್ಬೇಡಿ. ಇವತ್ತಿನ ದಿನ ಹೀಗೆ ಮುಗ್ದಿದ್ದು. ಇನ್ನೇನು ಆವಾಗಲೇ ಮಾತ್ರ ಹಾಲು ಕುಡ್ದೆ. ಮತ್ತು ಅದೇನಪ್ಪ ಹಾಲು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹೀಗೆ ಇವಾಗ ಮತ್ತೆ ಫ್ರೆಶ್ ಅಪ್ ಆಗಿ, ಕಣ್ಣೆಲ್ಲ ಯಾಕೋ ಹೆಂಗೆಂಗೋ ಆಗ್ಬಿಟ್ಟಿದೆ. ನನಗೆ ಈ ಸೈಡ್ ಇಷ್ಟ, ಈ ಸೈಡ್ ಈ ಸೈಡ್ ಯಾಕಪ್ಪ ಒಂಥರ, ಯಾಕೆ ಅಂದರೆ ಇಲ್ಲಿ ಹೀಗೆ ಮಾರ್ಕ್ ಇದೆಲ್ಲ. ಸೊ ಹ್ಞೂ ಓಕೆ, ಇದಿಷ್ಟು ಇವತ್ತಿನ ನನ್ನ ಅಪ್ಡೇಟ್ಸ್. ಹೀಗೆ ನನ್ನ ವೀಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.